ಗುಡ್ ಮಾರ್ನಿಂಗ್, ನಮಸ್ಕಾರ. Zee Kannada News ಗೆ ಸ್ವಾಗತ. ನಾನು ಮಧು ನಾಗೇಶ್. ಎಸ್, ಆನೇಕಲ್ನಲ್ಲಿ ಕುಖ್ಯಾತ ರೌಡಿ ಶೀಟರ್ನ ಬರ್ಬರ ಕೊಲೆಯಾಗಿದೆ. ಮಂಜ ಅಲಿಯಾಸ್ ನೇಪಾಳಿ ಮಂಜನನ್ನ ಕೊಚ್ಚಿ ಕೊಲೆ ಮಾಡಿದ್ದಾರೆ ದುಷ್ಕರ್ಮಿಗಳು. ಹೆಬ್ಬಗೋಡಿಯ ಗೊಲ್ಲಹಳ್ಳಿ ಪ್ರಮುಖ ರಸ್ತೆಯಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಬೆಂಗಳೂರು ಹೊರವಲಯದ ಹೆಬ್ಬಗೋಡಿಯ ಗೊಲ್ಲಹಳ್ಳಿಯ ಮುಖ್ಯ ರಸ್ತೆಯಲ್ಲಿ ನಡೆದಿರುವಂತಹ ಘಟನೆ. ತಡರಾತ್ರಿ ಸ್ನೇಹಿತರ ಜೊತೆ ಎಣ್ಣೆ ಪಾರ್ಟಿ ಮಾಡ್ತಾ ಇದ್ದ ಮಂಜ, ಇನ್ನು ಈ ಸಂದರ್ಭದಲ್ಲಿ ಎರಡು ಬೈಕ್ಗಳಲ್ಲಿ ಏಕಾಏಕಿ ಬಂದು ದುಷ್ಕರ್ಮಿಗಳು ಅಟ್ಯಾಕ್ ಮಾಡಿದ್ದಾರೆ. ಲಾಂಗು ಮಚ್ಚುಗಳಿಂದ ರೌಡಿ ಶೀಟರ್ನನ್ನ ಕೊಚ್ಚಿ ಕೊಲೆ ಮಾಡಿದ್ದಾರೆ. ನಿರ್ಜನ ಪ್ರದೇಶದಲ್ಲಿ ಸ್ನೇಹಿತರ ಜೊತೆ ಎಣ್ಣೆ ಪಾರ್ಟಿ ಮಾಡ್ತಾ ಇದ್ದಂತಹ ಮಂಜ ನಾಲ್ಕೈದು ಮಂದಿ ಸ್ನೇಹಿತರ ಜೊತೆ ಎಣ್ಣೆ ಹಾಕುತ್ತಾ ಇದ್ದ. ಇನ್ನು ಈ ವೇಳೆ ಎರಡು ಬೈಕ್ಗಳಲ್ಲಿ ಬಂದು ಏಕಾಏಕಿ ನೇಪಾಳಿ ಮಂಜನ ಮೇಲೆ ದುಷ್ಕರ್ಮಿಗಳು ಅಟ್ಯಾಕ್ ಮಾಡಿದ್ದಾರೆ. ಲಾಂಗು ಮಚ್ಚುಗಳಿಂದ ರೌಡಿ ಶೀಟರ್ ನೇಪಾಳಿ ಮಂಜನನ್ನ ಬಹಳ ಭೀಕರವಾಗಿ ಕೊಚ್ಚಿ ಕೊಲೆ ಮಾಡಿದ್ದಾರೆ. ಮನಸ್ಸೋ ಇಚ್ಛೆ ಕೊಚ್ಚಿ ಕೊಲೆಗೈದಿರುವ ಹಂತಕರು. ಇನ್ನು ಕೊಲೆ ಮಾಡಿ ಬೈಕ್ಗಳಲ್ಲಿ ತಕ್ಷಣ ಪರಾರಿಯಾಗಿದ್ದಾರೆ. ಹಳೆ ವೈಷಮ್ಯದ ಹಿನ್ನೆಲೆಯಲ್ಲಿ ಕೊಲೆ ಮಾಡಿರುವ ಶಂಕೆ ಕೂಡ ವ್ಯಕ್ತವಾಗಿದೆ. ಹೆಬ್ಬಗೋಡಿ ಪೊಲೀಸ್ ಠಾಣೆಯಲ್ಲಿ ರೌಡಿ ಶೀಟರ್ ಆಗಿರುವ ನೇಪಾಳಿ ಮಂಜ ಹದಿನೈದಕ್ಕೂ ಅಧಿಕ ಕೇಸ್ಗಳು ಈತನ ಮೇಲಿತ್ತು. ಕೊಲೆ, ಕೊಲೆಗೆ ಯತ್ನ, ರಾಬರಿ ಸೇರಿದಂತೆ ಹಲವು ಅಪರಾಧ ಕೃತ್ಯಗಳಲ್ಲಿ ಮಂಜ ಭಾಗಿಯಾಗಿದ್ದ. ಇನ್ನು ಎರಡು ಬಾರಿ ಗೂಂಡಾ ಆಕ್ಟ್ ಹಾಕಿದ್ರೂ ಕೂಡ ನೇಪಾಳಿ ಮಂಜ ಬುದ್ಧಿ ಕಲ್ತಿರ್ಲಿಲ್ಲ. ಇನ್ನು ಅಪರಾಧ ಕೃತ್ಯಗಳನ್ನ ನಡೆಸ್ತಾ ಆನೇಕಲ್ ಭಾಗದಲ್ಲಿ ಒಂದ್ ರೀತಿ ಹವಾನೇ ಮೇಂಟೈನ್ ಮಾಡ್ತಾ ಇದ್ದ ಅಂತಾನೆ ಹೇಳಬಹುದು. ಆದ್ರೆ ಈಗ ಹಳೆ ವೈಷಮ್ಯದ ಹಿನ್ನೆಲೆಯಲ್ಲಿ ಹಂತಕರು ಬಹಳ ಭೀಕರವಾಗಿ ಕೊಚ್ಚಿ ಕೊಲೆ ಮಾಡಿದ್ದಾರೆ. ಇನ್ನು ಸ್ಥಳಕ್ಕೆ ಡಾಗ್ ಸ್ಕ್ವಾಡ್ ಮತ್ತು ಸೋಕೋ ಟೀಮ್ ಕೂಡ ಭೇಟಿ ಕೊಟ್ಟಿದ್ದು ಪರಿಶೀಲನೆ ನಡೆಸಿದೆ. ತಡರಾತ್ರಿ ಕೃತ್ಯ ನಡೆದಂತಹ ಸ್ಥಳದಲ್ಲಿ ಸಾಕ್ಷ್ಯಗಳನ್ನ ಸಂಗ್ರಹ ಮಾಡಿಕೊಳ್ಳಲಾಗಿದೆ. ಸ್ಥಳದಲ್ಲಿ ಚಾಕು, ಚಪ್ಪಲಿ ಮತ್ತು ಬಾಟಲಿಗಳು ಪತ್ತೆಯಾಗಿದೆ. ರಾತ್ರಿ ಹತ್ತು ನಲವತ್ತೈದರ ಸುಮಾರಿಗೆ ಈ ಒಂದು ಕೊಲೆ ನಡೆದಿದೆ. ರೌಡಿ ಶೀಟರ್ ಮಂಜನ ಕೊಲೆ ನಡೆದಿದೆ ಅನ್ನೋದರ ಕುರಿತು ಮಾಹಿತಿ ಇರುವಂತದ್ದು. ಹೆಬ್ಬಗೋಡಿ ಠಾಣೆಯ ರೌಡಿ ಶೀಟರ್ ಮಂಜ, ಮೂವತ್ನಾಲ್ಕು ವರ್ಷದ ಮಂಜ ಬಹಳ ಭೀಕರವಾಗಿ ಕೊಲೆಯಾಗಿರುವ ದುರ್ದೈವಿ. ವೀರಸಂದ್ರ ನಿವಾಸಿಯಾಗಿರುವ ಮೃತ ಮಂಜ ಇನ್ನು ಸ್ನೇಹಿತರ ಜೊತೆ ಎಣ್ಣೆ ಪಾರ್ಟಿ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಈ ಒಂದು ಅಟ್ಯಾಕ್ ನಡೆದಿದೆ ಅಂತ ಈ ಕುರಿತು ತಡರಾತ್ರಿ Bengaluru S P C K Baba ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎರಡು ಬೈಕ್ನಲ್ಲಿ ಬಂದಿದ್ದ ದುಷ್ಕರ್ಮಿಗಳಿಂದ ಈ ಒಂದು ಕೃತ್ಯ ನಡೆದಿದೆ. ಹಳೆ ದ್ವೇಷದ ಹಿನ್ನೆಲೆಯಲ್ಲಿ ಕೊಲೆಯಾಗಿರುವ ಸಾಧ್ಯತೆ ಇದೆ ಅಂತ ಎಸ್ಪಿ ಸಿ ಕೆ ಬಾಬಾ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಪಾಸ್ ಮಾಡಿ.
ಎಸ್, ಎಣ್ಣೆ ಪಾರ್ಟಿ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಈ ಒಂದು ಕೊಲೆ ನಡೆದಿದೆ ಅಂತ ಬೆಂಗಳೂರಿನ S P C K Baba ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎರಡು ಬೈಕ್ನಲ್ಲಿ ಬಂದಿದ್ದ ದುಷ್ಕರ್ಮಿಗಳಿಂದ ಈ ಒಂದು ಕೃತ್ಯ ನಡೆದಿದೆ. ಹಳೆ ದ್ವೇಷದ ಹಿನ್ನೆಲೆಯಲ್ಲಿ ಕೊಲೆಯಾಗಿರುವ ಸಾಧ್ಯತೆ ಇದೆ ಅಂತ ಇದೇ ಸಂದರ್ಭದಲ್ಲಿ ಎಸ್ ಪಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಇತ್ತ ಇತ್ತೀಚೆಗಷ್ಟೇ ಕುಟುಂಬ ಸಮೇತ ಮೃತ ಮಂಜ ಕುಣಿಗಲ್ಗೆ ಶಿಫ್ಟ್ ಆಗಿದ್ರು. ಇನ್ನು ಯುಗಾದಿ ಹಬ್ಬದ ಹಿನ್ನೆಲೆಯಲ್ಲಿ ಸ್ನೇಹಿತರನ್ನ ಕರೆಸಿಕೊಂಡು ಸ್ನೇಹಿತರ ಜೊತೆ ಎಣ್ಣೆ ಪಾರ್ಟಿ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲೇ ದುಷ್ಕರ್ಮಿಗಳು ಈ ಒಂದು ಅಟ್ಯಾಕ್ ಮಾಡಿದ್ದಾರೆ. ಪರಿಚಿತರಿಂದಲೇ ಕೊಲೆಯಾಗಿರುವ ಶಂಕೆ ಕೂಡ ಈಗ ವ್ಯಕ್ತವಾಗಿರುವಂಥದ್ದು. ಎಸ್, ಕೊಲೆಯಾಗಿರುವ ದುರ್ದೈವಿ ರೌಡಿ ಶೀಟರ್ ಮಂಜ ಅಲಿಯಾಸ್ ನೇಪಾಳಿ ಮಂಜ. ಒಂದು ಕಡೆ ಅವರ ಫೋಟೋವನ್ನ ಕೂಡ ನೀವು ಗಮನಿಸಬಹುದು. ಇನ್ನು ಮತ್ತೊಂದು ಕಡೆ ಕೊಲೆಯಾಗಿರುವ ಸ್ಥಳಕ್ಕೆ ಡಾಗ್ ಸ್ಕ್ವಾಡ್ ಹಾಗೆ ಸೋಕೋ ಟೀಮ್ ತಡರಾತ್ರಿಯೇ ಭೇಟಿ ಕೊಟ್ಟಿದ್ದು ಸಾಕ್ಷ್ಯಗಳನ್ನ ಸಂಗ್ರಹಿಸಿಕೊಂಡಿದ್ದಾರೆ. ಸ್ಥಳದಲ್ಲಿ ಚಾಕು ಹಾಗೆ ಚಪ್ಪಲಿ ಮತ್ತು ಬಾಟಲಿಗಳು ಪತ್ತೆಯಾಗಿದ್ದು ಈಗ ಸದ್ಯಕ್ಕೆ ಟೀಮ್ ಅದನ್ನೆಲ್ಲ ಕೂಡ ಕಲೆಕ್ಟ್ ಮಾಡಿಕೊಂಡಿದೆ. ಇನ್ನು ರಾತ್ರಿ ಹತ್ತು ನಲವತ್ತೈದರ ಸುಮಾರಿಗೆ ಈ ಒಂದು ಕೊಲೆ ನಡೆದಿದೆ ಅನ್ನೋದರ ಕುರಿತು S P C K Baba ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸ್ನೇಹಿತರ ಜೊತೆ ಎಣ್ಣೆ ಪಾರ್ಟಿ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಈ ಒಂದು ಅಟ್ಯಾಕ್ ನಡೆದಿದೆ. ಎರಡು ಬೈಕ್ನಲ್ಲಿ ದುಷ್ಕರ್ಮಿಗಳು ಬಂದು ಈ ಕೃತ್ಯವನ್ನ ಎಸಗಿದ್ದಾರೆ. ಹಳೆ ದ್ವೇಷದ ಹಿನ್ನೆಲೆಯಲ್ಲಿ ಕೊಲೆಯಾಗಿರುವ ಶಂಕೆ ಕೂಡ ನಮಗೆ ವ್ಯಕ್ತವಾಗಿದೆ ಅನ್ನೋ ಅನ್ನೋದರ ಕುರಿತು S P C K Baba ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಪರಿಚಿತರಿಂದಲೇ ಈ ಒಂದು ಕೊಲೆಯಾಗಿರುವ ಶಂಕೆ ಕೂಡ ಸದ್ಯಕ್ಕೆ ಪೊಲೀಸರಿಗೆ ವ್ಯಕ್ತವಾಗಿರುವಂಥದ್ದು. ಅಂದ್ರೆ ಏನು ಮಂಜ ಅಲಿಯಾಸ್ ನೇಪಾಳಿ ಮಂಜ ಈತ ಆನೇಕಲ್ ಭಾಗದಲ್ಲಿ ಒಂದು ರೀತಿ ಹವಾ ಸೃಷ್ಟಿ ಮಾಡಿದ್ದ, ಅಪರಾಧ ಕೃತ್ಯಗಳನ್ನು ನಡೆಸ್ಕೊಳ್ತಾ ಬಂದು ಆನೇಕಲ್ ಭಾಗದಲ್ಲಿ ಹವಾ ಸೃಷ್ಟಿ ಮಾಡಿದ್ದ. ಇನ್ನು ಎರಡು ಬಾರಿ ಗೂಂಡಾ ಆಕ್ಟ್ ಹಾಕಿದ್ರೂ ಕೂಡ ಈತ ಬುದ್ಧಿ ಕಲ್ತಿರ್ಲಿಲ್ಲ. ಕೊಲೆ ಇರಬಹುದು, ಕೊಲೆಗೆ ಯತ್ನ ಹಾಗೆ ರಾಬರಿ ಸೇರಿದಂತೆ ಹಲವು ಅಪರಾಧ ಕೃತ್ಯಗಳಲ್ಲಿ ಮಂಜ ಭಾಗಿಯಾಗಿದ್ದ. ಇನ್ನು ಕಳೆದ ತಿಂಗಳಷ್ಟೇ ರೌಡಿ ಪರೇಡ್ನಲ್ಲಿ ನೇಪಾಳಿ ಮಂಜನಿಗೆ ಪೊಲೀಸರು ಕೂಡ ವಾರ್ನ್ ಕೂಡ ಮಾಡಿದ್ರಂತೆ.
ಈ ದಿವಸ between ten forty to ten fifty ಟೈಮಲ್ಲಿ ಒಂದು ಈ ಘಟನೆ ಆಗುತ್ತೆ. ಒನ್ not three ಅಂದರೆ ಮರ್ಡರ್ ಕೇಸ್ ರಿಪೋರ್ಟ್ ಆಗಿದ್ದು. ಇದರಲ್ಲಿ ಯಾರು ಡಿಸೀಸ್ಡ್ ಇದ್ದಾರೆ, ಇವರೊಬ್ಬರು ಹೆಬ್ಬಗೋಡಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿರುವಂಥ ಒಬ್ಬ ರೌಡಿ ಶೀಟ್ರು. ಭಾಳಷ್ಟು ಟೈಮಿಂದ ಇವರು ಆ್ಯಕ್ಚುಲಿ ಇರೋದು ಕುಣಿಗಲಲ್ಲಿ ಇರ್ತಾರೆ. ಕುಣಿಗಲ್ಲು ಫ್ಯಾಮ್ಲಿ ಎಲ್ಲರೂ ಅಲ್ಲೇ ಇರೋದು. ಮುಂಚೆ ಇಲ್ಲೇ ಆ್ಯಕ್ಟಿವ್ ಆಗಿದ್ದರು ಒಂದು couple of years back, but ಅದಾದ ನಂತರ ಈಗ ಅವರು ಬೇಸನ್ನು ಶಿಫ್ಟ್ ಮಾಡಿ ಕುಣಿಗಲಲ್ಲಿ ಇರ್ತಾರೆ. ಈ ದಿವಸ ಏನೋ ಯುಗಾದಿ ಪ್ರಯುಕ್ತ ಏನೋ ಅವರು ಫ್ರೆಂಡ್ಸ್ ಸ್ನೇಹಿತರು ಯಾರೋ ಕರೆಸಿರ್ಬೋದು ಅಂತ ಸುದ್ದಿ ಬರ್ತಾ ಇದೆ. ಅದನ್ನು ಚೆಕ್ ಮಾಡಬೇಕಾಗಿದೆ. ಇಲ್ಲಿ ಬಂದು ಡ್ರಿಂಕ್ಸ್ ಮಾಡೋದು ಟೈಮಲ್ಲಿ ಯಾರೋ ಒಂದು ಒಂದಿಷ್ಟು ಜನ ಬಂದುಬಿಟ್ಟು ಅವ್ರಿಗೆ ಅಟ್ಯಾಕ್ ಮಾಡಿಬಿಟ್ಟು ಮರಣಾಂತಿಕ ಹಲ್ಲೆ ಮಾಡಿ ಡೆತ್ ಆಗಿದ್ದಿದೆ. ಆ ಪ್ರಕಾರ ಈಗ ಕೇಸನ್ನು ನಾವು ಹೆಬ್ಬಗೋಡಿ ಪೊಲೀಸ್ ಸ್ಟೇಷನ್ ಒನ್ not three ಅಡಿಯಲ್ಲಿ ಕೇಸ್ ರಿಜಿಸ್ಟರ್ ಮಾಡ್ತೀವಿ. ಮಾಡಿ ಫರ್ದರ್ ತನಿಖೆನ ತಗೊತೀವಿ.
ಸರ್, ಸ್ಥಳದಲ್ಲಿ ಎರಡು ಬೈಕ್ ಇದೆ ಸರ್. ಅವರು ಏನು ಕೃತ್ಯ ಮಾಡಕ್ಕೆ ಬಂದಂಥ ಆರೋಪಿಗಳು?
ಈಗ ಅವ್ರ ಜೊತೆಗೆ ಬಂದವರು ಅಂದರೆ ಅವ್ರ ಫ್ರೆಂಡ್ಸ್ ಆ್ಯಕ್ಚುಲಿ ಕರೆಸಿದ್ದು ಅವನಿಗೆ ಇವತ್ತು ಇಲ್ಲೇ. ಸೊ ಫ್ರೆಂಡ್ಸು ಆಲ್ರೆಡಿ ನಮ್ಮ ಹತ್ರ ಇದ್ದಾರೆ ಅಲ್ಲಿ ಸ್ಟೇಷನಲ್ಲಿ. ಅವ್ರಿಗೆ ಗೊತ್ತು ಎಕ್ಸಾಕ್ಟ್ಲಿ ಯಾರು ಏನು ಅಂತ ತಿಳ್ಕೊಂಡ್ಬಿಟ್ಟು. ಸೊ ಆ ಪ್ರಕಾರ ಅದನ್ನು ಫರ್ದರ್ ತನಿಖೆ ಶುರು ಆದ ನಂತರ ಅವ್ರು ಮಾಡ್ಕೊತೀವಿ. ಅದೆಲ್ಲ
ಸರ್, ಈತ ಹಿನ್ನೆಲೆ ಸರ್, ರೌಡಿ ಶೀಟರ್ ಮರ್ಡರ್ ಆದ್ಮೇಲೆ ಅವ್ರ ಹಿನ್ನೆಲೆ ಸರ್.
ಸರ್, ಇವನ ಹೆಸರು?
ಹಿನ್ನೆಲೆ ಇಷ್ಟೇ, ಹಿಂದೆ ಹರ್ಟ್ ಕೇಸಸ್ಸು, ಮರ್ಡರ್ ಕೇಸಸ್ಸು ಎಲ್ಲ ಆಗಿದ್ದಾವೆ ಇವ್ರ ಮೇಲೆ. ಆಮೇಲೆ ಇವ್ರದ್ದು ಗುಂಡಾ ಆ್ಯಕ್ಟ್ ಕೇಸಸ್ಸು ಆಗಿದ್ದಾವೆ ಇವ್ರ ಆಗಿದ್ದಾಗಿದೆ ಹಿಂದೆ. ಆಮೇಲೆ ಎಕ್ಸ್ಟರ್ನ್ಮೆಂಟ್ ಪ್ರೊಸೀಡಿಂಗ್ಸ್ ಆಗಿದೆ. ಲಾಸ್ಟ್ ಎಲೆಕ್ಷನ್ ಟೈಮಲ್ಲಿ ಕೂಡ ಅವ್ರಿಗೆ ತಡಿಪಾರು ಮಾಡಿದ್ದಿದೆ, ಎಕ್ಸ್ಟರ್ನ್ಮೆಂಟ್ ಆಗಿದ್ದಿದೆ. ಅದಾದ ನಂತರ ಫರ್ದರ್ ಇಲ್ಲಿಂದ ಬೇಸ್ ಶಿಫ್ಟ್ ಮಾಡಿದ್ದಾರೆ. ಇವ್ರ ಮನೆಯೂ ಏನೂ ಇಲ್ಲ, ಇಲ್ಲಿ ಇರೋದು ಆ್ಯಕ್ಚುಲಿ
ಅವ್ರಿಗೂ ಮೆಸೇಜ್ ಮಾಡಿ.
ಹೆಬ್ಬಗೋಡಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿರುವಂಥ ಒಂದು ಈ ಜಾಗದಲ್ಲಿ ನಾವು ಬಂದಿದ್ದೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.